ಚೀನು ಅಣ್ಣ ಅಲ್ಲಿ ನೋಡಲ್ಲಿ, ಅಲ್ಲಿ ಮುತ್ತೆ ನಿನ್ನ ನೋಡಕತ್ತ ನೋಡಲ್ಲಿ, ಮುತ್ತೆ ನೋಡ್ ನಿನ್ನ ನೋಡತ್ತಾರ. ಮುದ್ದೆ ಬಳಕ್ ಬಂದಿ ನೋಡ್ರಿ, ಅದೇ ಬಸ್ಲಿಂದ ಈಗ ಇಳಿದ್ವಿ. ತಂಗಿ ಎಲ್ಲಾರನ್ನ ಎಳ್ಕೊಂಡ್ ಬರಕತ್ತಾವ. ನಮ್ಮ ಮುಂದ್ ಬಂದ್ ನಿಂತೀವ್ರಿ. ಈ ಅಣ್ಣ ನಮ್ಮೂರನಾರ್ರಿ.
ಖಾಲಿ ಇರ್ತಾವ
ಮಧ್ಯಾಹ್ನ ಅಲ್ಲ?
ಮಧ್ಯಾಹ್ನದಾಗ ಖಾಲಿ ಇರ್ತಾವ. ಈಗ ಬಂದಿದ್ ಬಸ್ ನಾವು ಬಿಟ್ಟಲ್ಲ ಎರಡ್ ಮೂರು.
ಹ್ಮ್ ಅಂದ್ರು ನಾವ್ ಯಾವಾಗ ಬಂದ್ರು ಇದು ಗರ್ದಿನೇ ಇರ್ತ ಬಿಡವ. ಯಾಕ ದೇವಮ್ಮಕ್ಕ, ನಾ ಈ ಸಣ್ಣಕ್ಕಿದ್ದಾಗಿಂದ ನೋಡಕತ್ತೀನಿ, ಏಟದಿ ಆಟೆ ಅದಿ ನೋಡು.
ನೀವೇ ದೊಡ್ಡ ದೊಡ್ಡರಾಗಿರವ ಈಗ.
ಹ್ಞೂ, ನಾನು ಅದೇ ಅನ್ನಕತ್ತೀನಿ ಈಗ.
ನಮ್ಗ ಕುನ ಸಿಗ್ಲಾರ್ದಂಗ ಆಗಿ.
ಈ ಫ್ಯಾಮಿಲಿ ಊರಿಗೆ ಯಾರ್ಯಾರ ಊರುಗಳೆಲ್ಲ ಅದಾವ ಅವ್ರವ್ರ ಊರಿಗೆಲ್ಲ ಅಡ್ಡಾಡೋದು ಆರಾಮ್ಸೆ. ಬಸ್ ಬಿಡ್ತು ನೋಡ್ರಿ. ಬರ್ರಿ ಫ್ರೆಂಡ್ಸ, ಈಗ ನಾವು ಬಿಜಾಪುರಕ್ಕೆ ಬಂದಿ ನೋಡ್ರಿ. ಕೈ ಕೊಡಪ್ಪ, ಕೈತಾ? ಹಾಂ ನಡಿ. ಬಿಜಾಪುರ ಬಸ್ ಸ್ಟ್ಯಾಂಡ್ ನೋಡ್ರಿ, ಅದೊಂದು ಜನಪದ ಹಾಡು ಐತಿ ನೋಡ್ರಿ ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ಅಂತೇಳಿ. ಇವರಿಗೆ ಪೂರಿ ಆರ್ಡರ್ ಮಾಡೀವ್ರಿ, ಅವ್ರು ರಿಟರ್ನ್ ಮತ್ತೆ ಬಾಗೇವಾಡಿ ಬಸ್ ಹತ್ತಿ ಹೋತಾರ. ಬರ್ರಿ, ನಡಿ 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 ನಡಿ. ಅಲ್ಲಿ ಆಂಟಿ ತಂದ ನೋಡಲ್ಲಿ, ಇಲ್ಲೇ ಒಂದು ಸೌನ. ಸಿಂಧು ನೀ ಅಲ್ಲಿ ನಿಂದ್ರಮ್ಮ. ಹೋ ಬರ್ಲಾ ಸಿಂಧು, ಟಾಟಾ ನಡಿ.
ನಾಲ್ಕುನೂರ ಅರವತ್ತು ರೂಪಾಯಿ.
ಹಾಂ, ಅವ್ರಿಗೇನಾರ ತಗೋಬೇಕಿಲ್ಲ?
ಇದಕ್ಕ ಇಪ್ಪತ್ತು, ಇದಕ್ಕೆ ಇಪ್ಪತ್ತು. ನೀವು ಅಲ್ಲೇನ್ ಮಾಡ್ತೀರಿ? ಓ ಓ ಓ.
ನಮಸ್ಕಾರ ಎಲ್ಲರಿಗೂ, welcome back to my channel. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಇರೋದೊಂದು ಜೀವನ, ಎಲ್ಲರೂ ಖುಷಿ ಖುಷಿಯಾಗಿರೋನು. ಯಾರಿಗೂ ನಮ್ಗೆ ಖುಷಿ ಸಂತೋಷ ಕೊಡೋಕೆ ಆಗ್ತಾಯಿದ್ರು ಕೂಡ ಪರವಾಗಿಲ್ಲ, ಯಾರಿಗೂ ನೋವು ಅಂತೂ ಕೂಡ ಕೊಡೋದು ಬೇಡ, ಅದರಿಂದ ಉಪಯೋಗನೂ ಕೂಡ ಇಲ್ಲ. ಆದ್ರೆ ನಮ್ಮಿಂದ ಒಳ್ಳೇದು ಮಾಡೋನು, ಒಳ್ಳೇದು ಮಾಡೋಕ್ಕಾಗಲಿಲ್ಲ ಕೆಟ್ಟದಂಕರು ಬಯಸ್ಬಾರ್ದು, ಕೆಟ್ಟದಂಕರು ಮಾಡಕ್ಕೆ ಹೋಗ್ಬಾರ್ದು ಅನ್ನೋದು ನನ್ನ ಉದ್ದೇಶ ಐತಿ. ಇದಕ್ಕೆ ನೀವೇನು ಹೇಳ್ತೀರಿ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಊರನ್ ವಿಡಿಯೋಗಳು ಮುಗಿಯಕ್ಕೆ ಬಂದವು ರೀ, ಭಾಳ ಬೇಜಾರಾಗ್ಬಿಡ್ತೈತಿ. ಸೊ ಈ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಮತ್ತೆ ರಿಟರ್ನ್ ಹಾಕಕತ್ತೀನಿ. ವಿಡಿಯೋ ನೋಡೋರಿಗೆ ನಿಮ್ಗೆ ಅಷ್ಟು ಖುಷಿ ಆಗ್ತಿದ್ರ, ಅಲ್ಲಿ ಇರೋರಿಗೆ ಎಷ್ಟು ಖುಷಿ ಆಗ್ಲಿಕ್ಕಿಲ್ಲ. ಅಲ್ಲಿದ್ದಾಗ ಏನೂ ಅನ್ಸಂಗಿಲ್ಲ ರೀ ವಿಡಿಯೋ ಮಾಡತ್ನ್ಯಾಗ. ಹೊಳ್ಳಿ ಇಲ್ಲಿಗೆ ಬಂದ್ಮ್ಯಾಗ ಎಡಿಟಿಂಗ್ ಮಾಡಾಗ ಇನ್ನೂ ಸ್ವಲ್ಪ ಈ ಥರ ಮಾಡಬೇಕಾಗಿತ್ತ, ಈ ಥರ ಇರಬೇಕಾಗಿತ್ತ, ಈ ಥರ ವಿಡಿಯೋನು ತೊಗೋಬೇಕಾಗಿತ್ತು ಅಂತ ಅನಿಸ್ತಿರ್ತೈತಿ. ಸೃಷ್ಟಿ ನೋಡ್ರಿ ಇವಾಗ ಎಷ್ಟು ಮಾಡ್ಕೊಳಕತ್ತ ಹುಡುಗಿ ಅಂತೇಳಿ. ಸೊ ಬರ್ರಿ ಇವಾಗ ಮತ್ತು ಸೊಲ್ಲಾಪುರಕ್ಕೆ ರಿಟರ್ನ್ ಹೋಗಕತ್ತೀವಿ. ನಮಗೂ ಭಾಳ ಬೇಜಾರೈತಿ. ಊರನ್ ವಿಡಿಯೋಗಳು ನೀವು ಭಾಳ ಖುಷಿ ಪಡ್ತಿದ್ರಿ ನೋಡ್ತಾ, ಬಟ್ ನಿಮಗೂ ಬೇಜಾರು ಆಗ್ತಿರ್ಬೋದು. ಬರ್ರಿ ಇವಾಗ ಬಸ್ ಹತ್ತಮ್. ಚೀನು ಅಣ್ಣ, ಪಿಲ್ಲು, ಏ ಪಿಲ್ಯ, ಅಚ್ಚ ಬಗಿತ, ಏ ಪಿಲ್ಯ.
ಸುಮ್ಮ ಸುಮ್ಮಂದೆ ನೋಡಲ್ ನೋಡಲ್ ನೋಡಲ್ಲೇ ನೋಡಲ್ಲೇ. ಬಸ್ ಹತ್ತಿದ್ವಿ ರೀ, ಅದು ಫ್ರೀ ಬಸ್ ಇತ್ತು ಫ್ರೆಂಡ್ಸ. ಎಷ್ಟು ಗರ್ದಿ ಇತ್ತಪ್ಪ ಅಂತಂದ್ರೆ ನೀವು ನೋಡ್ತಿರ್ಬೋದು. ನಮಗಂತೂ ಸೀಟನೇ ಸಿಕ್ಕಿಲ್ಲ. ಅಂದ್ರೂ ಮತ್ತೆ ಮುಂದೆ ಮುಂದೆ ಬಸ್ ಸ್ಟಾಪ್ ಮಾಡ್ಕೋತ ಎಲ್ಲ ಮಂದಿ ಹತ್ಸ್ಕೊಳಕತ್ತಿದ್ರು. ನಾವು ಹಂಗೆ ಮತ್ತು ನಾ ತೊಳಕತ್ತಿದ್ವಲ್ಲ, ಮತ್ತು ನಾ ತೊಳಿಂತ ಮುಂದೆ ನಾಗರಬೆಟ್ಟ ಮುರಾಳ್ದ ಮಂದಿ ಹತ್ತಿದ್ರು. ಸೊ ನಮ್ಗೆ ಹಂಗೆ ಹಿಂದಕ್ಕೆ ಸರಿ ಸರಿ ರೀ ಸರಿ ರೀ ಅನ್ಕೋತ ನಾವು ಆಲ್ರೆಡಿ ಹಿಂದಕ್ಕೆ ಬಂದು ನಿಂತೀವಿ. ನಾನು ಮೊದಲು ಚಿನ್ನಿ ಹೊತ್ಕೊಂಡು ಒಂದು ಬ್ಯಾಗ್ ತೊಗೊಂಡು ಮುಂದೆ ಬಂದೆ, ತಂಗಿ ಆಮೇಲೆ ಹತ್ತಿದ್ಲಲ್ಲ. ನಮ್ಗೆ ಸರಿ ಅನ್ನೋಣ ನಾನು ಹಂಗೆ ಹಿಂದಕ್ಕತ್ತ ಹೋದೆ. ಚಿನ್ನಿ ನನ್ನ ಕೈಗಿದ್ಲು, ಆಕೆ ಇದ್ರ ಮಮ್ಮಿ ಮಮ್ಮಿ ಅಂತ ಅಳಾತಿದ್ಲು. ಎಷ್ಟು ಹೇಳತ್ತೀನಿ ನಿಂದ್ರ ಚಿನ್ನಿ, ಗದ್ಲೈತಿ, ಹೊತ್ಕೊಂಡು ನಿಂತೀನಿ, ಸುಮ್ಮರಪ್ಪ ಸುಮ್ಮಿರಪ್ಪ ಅಂತೇಳಿ ಒಟ್ಟ ಗಪ್ಪಗಲ್ಲಾಗಿದ್ದಳ್ರಿ ಫ್ರೆಂಡ್ಸ. ಬಸ್ ನೋಡ್ರಿ ಎಷ್ಟು ರಶ್ ಐತಿ. ಮಮ್ಮಿ ಬಲ್ಲಿ ಓದ್ತೀನಿ ಓದ್ತೀನಿ ಅನ್ನಕತ್ತಿದ್ಲು. ಮತ್ತು ಇಲ್ಲಿಂದ ಅಲ್ಲಿಗೆ ಕೊಡೋದೂ ಆಗಲ್ಲ, ಇಲ್ಲಿ ನಿಂದ್ರು, ಇಲ್ಲೇ ನನ್ನ ದೊಡ್ಡ ಮಮ್ಮಿ ಅದೀನಿಲ್ಲ ನಾನು, ಅಕ್ಕದರ್ ಇಲ್ಲೇ ಅದಾರಿಲ್ಲ, ಆಕಿಗೇನ ಮಮ್ಮಿ ನನ್ನ ಮಮ್ಮಿ ಬಿಟ್ಟು ಹೊಕ್ಕಳಾನು ಈ ಥರ ಅಂತ ಅನ್ಸಕತ್ತಿರ್ತೇನ, ಹಂಗಾಗಿ ಅಳಕತ್ತಿದ್ಲು. ಒಟ್ಟ ಗಪ್ಪಗಲ್ಲಾಗಿದ್ಲು ನೋಡ್ರಿ. ಅದೇ ಮುದ್ದೆಬಾಳ್ ಬರೋವರೆಗೂ ನಾಲ್ ತೊಳ ಹತ್ತಾಗಿಂದ ಹಿಡ್ಕೊಂಡು ಮುದ್ದೆಬಾಳ್ ಬರೋವರೆಗೂ ಮಮ್ಮಿ ಮಮ್ಮಿ ಅನ್ಕೋತಾನೇ ಇದ್ಲು. ಪಾಪ ಅಲ್ಲಿ ಒಬ್ರು ಸೀಟಿನೇ ಕೂತಿದ್ರು ನಮ್ಮ ನಾಲ್ ತೊಳ್ದನಾರೆ. ಹೊತ್ಕೊಂಡ್ರು ಒಂದು ಎರಡು ನಿಮಿಷ ಬಾರೇವ, ಎಷ್ಟೊತ್ತನ ನಿಮ್ಮ ದೊಡ್ಡವನ ಬಲ್ಲೆ ಕಿರ್ತಿದ್ದಿ, ಕೈ ನೋಸ್ತೈತಿ ಬಾ ಅಂತ ಕೇಸಿ. ಜಾಗ ಒಂದು ಇರಲಿಲ್ಲ, ನಿಂತು ಅದ್ರಾಗ ಒಂದೊಂದು ಸರಿ ರೋಡ್ ಬ್ರೇಕ್ನ್ಯಾಗ ಇದು ಮಾಡ್ತಿದ್ರು ನೋಡ್ರಿ. ಹೊತ್ಕೊಂಡು ಒಮ್ಮೆ ಹಿಂಗೆ ಮುಂದಕ್ಕೆ ಬಿದ್ದಾರ ಅನ್ನಂಗೆ ಅನಿಸ್ತಿತ್ತು. ಅಂದ್ರೆ ಜೋಲ್ ಹೋದಂಗೆ ಮತ್ತು ಆಕಿನೂ ಹೊತ್ಕೊಂಡಿದ್ನೆಲ್ಲ, ಮ್ಯಾಗ ಇಡಕ್ಕೂ ಒಮ್ಮೊಮ್ಮೆ ಅನುಕೂಲ ಆಗ್ತಾ ಇರ್ತಿದ್ದಿಲ್ಲ ನನಗೆ. ಹುಡುಗರೆಲ್ಲ ಸುಮ್ಮ ಕೂತಿದ್ದೀವಿ ರೀ. ಪಿಲ್ಲು ಮತ್ತು ಹಿಂದೆ ಒಬ್ಬ ತಮ್ಮ ಅಂತ ಅನ್ಕೋತೀನಿ. ಮತ್ತು ಬಾ ಅಪ್ಪಿ ನೀ ಇಲ್ಲಿ ಬಂದು ನೀ ಕುಂದ್ರ ಬಾ ನಾನು ಬಲ್ಯಕ್ಕಂತೆ ನನ್ನ ಬಾಜುಕೆ ನಿಂತಿದ್ನವ. ಮತ್ತು ಆ ಕಡೆ ಈ ಕಡೆ ಗಾಡಿ ಇದು ಆಕತ್ತಿತ್ತಲ್ಲ, ಹಂಗಾಗಿ ಮತ್ತೆ ಬೀಳ್ತೀನಿ ಇಲ್ಲಿ ಬಾ ಇಲ್ಲ ಅಂತ ಹೇಳ್ಕೇಸಿ ನಮ್ಮ ಬಾಜು ಕರ್ಸ್ಕೊಂಡು ಕುಂದ್ರಸ್ಕೊಂಡ್ರು. ಪಾಪ ಪುಣ್ಯ ಬರಲಿ ಅವ್ರಿಗೆ. ಈಕಿ ನೋಡ್ರಿ ಇನ್ನೂ ಅಳಾದೆ ನಡ್ದೈತಿ ಫ್ರೆಂಡ್ಸ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಒಂಥರ ಜೀವದ ಜೀವ ಇಲ್ಲಾರ್ದಂಗೆ ಅಂತ ಅನ್ಸಕತ್ತಿ ಬಿಟ್ಟಿತ್ತು. ಒಂಥರ ದುಃಖ ಗಂಟಲ್ದಾಗ ಅನ್ನಂಗೆ ಒಂಥರ ಗಂಟ್ಲು ಬಿಗಿ ಹಿಡ್ದಂಗೆ ಅದಂಗೆ ಅಂತ ಅನ್ಸಕತ್ತಿ ಬಿಟ್ಟಿತ್ತು. ಅದೇನೋ ಸುಮ್ಮ ಸುಮ್ಮನೆ ಆ ಥರ ಅನ್ಸಕತ್ತಿ ಬಿಟ್ಟಿತ್ತು. ಯಾವಾಗಲೂ ಊರಿಂದ ಬರ್ತಿದ್ವಿ ಹೋಗ್ತಿದ್ವಿ, ಆದ್ರೆ ಯಜಮಾನ್ರೇ ಇರ್ತಿದ್ರು. ಮತ್ತು ನಾವು ಒಬ್ಬಾಕೆ ಹೋಗಿದ್ದು ಬಂದಿದ್ದು ಭಾಳ ಕಡಿಮೆನೇ. ಇವಾಗ ನನ್ನ ಜೊತೆಗೆ ತಂಗಿಯರು ಮಕ್ಕಳು ಎಲ್ಲ ಬರಕತ್ತಾರಲ್ಲ, ಸೊ ಏನೋ ಒಂಥರ ಏನಪ್ಪ ಇದು ನಮ್ಮ ಹೆಣ್ಮಕ್ಳ ಲೈಫ, ಒಂದೇ ಮನೆಗೆ ಹುಟ್ಟಿ ಬೆಳೆದು ಗಂಡನ ಮನೆಗೆ ಹೋದ್ಮ್ಯಾಗ ಈ ಥರ ಇದಾಗಬೇಕನ್ನಂಗೆ ಅಂತ ಅನ್ಸಾತಿತ್ತು. ಮುದ್ದೆ ಬಳಕ್ ಬಂದು ನೋಡ್ರಿ, ಅದೇ ಬಸ್ಸಿಂದ ಈಗ ಇಳಿದ್ವಿ. ತಂಗಿ ಎಲ್ಲರನ್ನ ಎಳ್ಕೊಂಡ್ ಬರಕತ್ತಾಳ. ಮುಂದೆ ಬಂದು ನಿಂತೀವ್ರಿ. ಈ ಅಣ್ಣ ನಮ್ಮೂರನಾರ್ರಿ. ಫುಲ್ ಆಗೈತದ, ಫುಲ್ ಆಗೈತೆ. ಹಾ ಓ ಓ
पोट भरलाय,
ಶೂ ಕರ್ತಾವಕ ಶೂ ಹಾ ಶೂ ಕರ್ತಾವ ಶೂ ಅಲ್ಲಕ
पोट भरलाय. नाही, पोट भरलाय.
ಕಮ್ಮಿ ಹೋಗ್ತಿದಮ್.
ನಿಮ್ಮ ಮನ್ಯಾಗ ಒಬ್ರು ಅಮ್ಮಾರ ಇದ್ರಲ್ಲ, ಅವ್ರಿಗೆ ಆರಾಮಿಲ್ಲ ಏನ?
ಬರ್ರಿ ಫ್ರೆಂಡ್ಸ, ಮತ್ತು ಇಲ್ಲಿಂದ ಬಿಜಾಪುರ.
ಎದಕ್ ಅಳಾಕತ್ತಿದ್ವ? ಎತ್ಕೊಂಡಿದ್ರ ಅವ್ರ ಮನ್ಸ.
ಹಾಂ, ಒಂದು ಸಾನೆ ಎಮ್ಮಿ ಎಮ್ಮಿ ಅಂತ ಇಲ್ಲಿ ಎಮ್ಮಿ ಹೊತ್ಕೊಂಡೇಕಿ ಇಲ್ಲಿ ಹೊತ್ಕೊಂಡು ನಿಂತೇಕ್ ಮನುಷ್ಯನೇ ಅಲ್ಲ. ಈಕೆ ಹೋಗ್ಬೇಕಿ, ಈಕ ಹೋಗ್ಬೇಕಿ, ಈಕ ಹೋಗ್ಬೇಕಿ ಅಣ್ಣ ಆಕಿನ ಮಗಳು. ಹಾಂ, ಈ ಇವ ಒಬ್ಬ ಆಕೆ ಹೋಗ್ಬೇಕಿ ನನ್ನ ಮಗಳು. ನಮ್ಮೂರನ ನೋಡ್ರಿ ಅಣ್ಣ ಮುತ್ತಣ್ಣ ಅಂತೇಳಿ. ಮುತ್ತಣ್ಣ ಈ ಕಡೆ ಒಳಪ್ಪ, ಹಾಯ್ ಮಾಡ್ಬಿಡು. ನೋಡ್ತೀರಿಲ್ಲ ಅಣ್ಣ ನಮ್ಮ ಯೂಟ್ಯೂಬ್ ಚಾನಲ್?
ನಂಬರ್ ಇಲ್ಲ, ನಂಬರ್ ಇದ್ರೆ ಬರ್ತದ, ನಂಬರ್ ಇದ್ರೆ ನೋಡಕ್ ಬರ್ತದ.
ತಾನು ಹಾಕೊಡ್ತೀನಿ. ನೆಟ್ ಐತಿಲ್ಲ ಅಣ್ಣ?
ಯಾಕೆ ಅಳಾಕತ್ತಿದ್ದಿ? ಎತ್ಕೊಂಡಿದ್ರಿ ಇಲ್ಲ ನೀವು?
ಸಬ್ಸ್ಕ್ರೈಬ್ ಮಾಡ್ಕೊಡಮಂತ್ರಿ ಸದ್ಯಕ್ಕೆ ನನ್ನ ಫೋನ್ದಾಗ. ಸರ್ಚ್ ಲಿಸ್ಟ್ನ್ಯಾಗ ಫಸ್ಟ್ ಬರುತ್ತೆ ನಮ್ಮ ಚಾನಲ್. ಸದ್ಯ ಸಬ್ಸ್ಕ್ರೈಬ್ ಮಾಡ್ಬಿಡಮ್ ನೋಡ್ರಿ, ಒಂದು ಲೈಕ್ ಮಾಡಣ್ರಿ ಫ್ರೆಂಡ್ಸ. ಆಲ್ ಅಂತ ಕ್ಲಿಕ್ ಆಲ್ರೆಡಿ ಆಗೈತೆ ನೋಡ್ರಿ. ಹಾಂ, ಬಂತು ನೋಡ್ರಿ, ಬಂತು ನೋಡಣ್ಣ. ಸಬ್ಸ್ಕ್ರೈಬ್ ಮಾಡೀನಿ. ಈಗ ಹಾಕಿದ ವಿಡಿಯೋಗಳು ನಿಂಗೆ ಕಾಣಿಸ್ತಾವ
ಖಾಲಿ ಇರ್ತಾವ
ಮಧ್ಯಾಹ್ನ ಅಲ್ಲ?
ಮಧ್ಯಾಹ್ನದಾಗ ಖಾಲಿ ಇರ್ತಾವ. ಈಗ ಬಂದಿದ್ ಬಸ್ ನಾವು ಬಿಟ್ಟಲ್ಲ ಎರಡ್ ಮೂರು.
ಹಾಂ, ಅಂದ್ರು ನಾವು ಯಾವಾಗ ಬಂದ್ರು ಇದು ಗರ್ದಿನೇ ಇರ್ತ ಬಿಡವ. ಯಾಕ ಬಿಜಾಪುರ್ ಬಸ್. ಇವ್ರು ನೋಡ್ರಿ ಕಲ್ಲಂಗಡಿ ಏನ್ ತಿನ್ನಕತ್ತಾರ.
ನಮ್ಗೆ ಇಟ್ಕೊಂಡ ಒಂದ್ ಇಟ್ಕೊಂಡಿವಿ.
ಆಕಿ ಏನ್ ಮಾಡ್ತಾ ಚೋಟಿ ಎಮ್ಮಿ ಈ ಕಡೆ ತೊಂಬ ಖುಷಿ ಅಮ್ಮ, ಅದು ಬ್ಯಾಗ್ ತೊಂಬ ಈ ಕಡೆ ಮುಂದೆ ಇಟ್ಕೊಂಡ್ ಕೂತಿದ್ರಿ ಅವರು. ನಾವೇನೈತಿ ಇಲ್ಲೇ ನಮ್ಮ ಬಾಜುಕ್ ನಮ್ಮ ಬ್ಯಾಗ್ ಉಳಿದ್ರು.
ಕಿಟಕಿ
ಕಾಲೆತ್ತಮ್ಮ, ಕಾಲೆತ್ತು.
ಅದೊಂದ್ ಇಲ್ಲ ಕೊಡ್ರಿ ಕರೀದು.
ಹ್ಮ್ ಕರೀದೊಂದ್ ತಂಬ ಸ್ನೇಹ. ಕಲ್ಲಂಗಡಿ ಮ್ಯಾಗ ಉಪ್ಪು ಉದ್ರಸೋನಕ್ ಹೋದ್ರಿ, ಎಲ್ಲ ಅಷ್ಟು ಸೀಟ್ ಮ್ಯಾಗ ಚೆಲ್ಯಾರ ಅವರು. ಉಪ್ಪು ತುಳಿಬಾರ್ದಂತ ಈ ಕಡೆಯಿಂದ ಕೂತೀವಿ ನಾವು. ಹ್ಮ್ ಬಿಡವ ಇವು ಮೂರು ಸದ್ಯಕ್ಕೆ ನಮ್ಮ ನೋಡ್ರಿ ಬ್ಯಾಗ್. ಯವ್ವ ಇದೊಂದ್ರಿ. ಏ ಇನ್ನೊಂದೇನೈತೆ ಕೆಂಪಂದು ಇಲ್ಲೈತೆ. ನಿನ್ ವೈನ್ ಆಗೈತಿಲ್ಲ ಮುಕುಂದ್ರಾಕ? ಈಕಿ ಕಲ್ಲಂಗಡಿ ಒಲ್ಲೆ ಅಂತ ಈಕಿ ಇಷ್ಟ ಆಗಲ್ಲ ಅಂತ ಕಲ್ಲಂಗಡಿ, ಅದಕ್ಕೆ ಅಕ್ಕಿ ಒಲ್ಲೆ ಅಂತ. ನೀ ಮುಂದೆ ಏನಾರ ತೊಗೊಂಡೋಗ್ತಾಳ, ನಿಂಗೆ ರೊಕ್ಕ ಕೊಡ್ತೀನಿ. ಕಬ್ಬಿನ ಗಾಡಿ ನೋಡ್ರಪ್ಪ ಫ್ರೆಂಡ್ಸ್, ಎಷ್ಟು ಲೋಡ್ ಮಾಡ್ಯಾರ. ಬಿಜಾಪುರ ದೇವಮ್ಮಕ್ಕ?
ಹ್ಞೂ ನೀವ ನಮ್ಮ ಅತ್ತಿಗೆ ಆರಾಮಿಲ್ಲ.
ಹೌದಾ? ಈ ದೇವಮ್ಮಕ್ಕ ಅಂತೇಳಿ ನಾ ನಮ್ಮೂರನಕ್ಕೆ ನೋಡ್ರಿ ಅಕ್ಕ. ದೇವಮ್ಮಕ್ಕ, ನಾ ಈ ಸಣ್ಣಕ್ಕಿದ್ದಾಗಿಂದ ನೋಡಕತ್ತೀನಿ, ಏಟದಿ ಆಟೆ ಅದಿ ನೋಡು.
ಹ್ಞೂ ನೀವೇ ದೊಡ್ಡ ದೊಡ್ಡರಾಗಿರವ,
ಹ್ಞೂ, ನಾನು ಅದೇ ಅನ್ನಕತ್ತೀನಿ ಈಗ.
ನಮ್ಗ ಕೂನ ಸಿಗ್ಲಾರ್ದಂಗ ಆಗಿ ಬೆಳವಣಿಗೆ ಜೋರೈತೆ.
ಹಾಂ, ಮುಂದೆ ನಮ್ಮೂ ಹಂಗ ಅದಾವ ಮುಂದಿನ.
ನಾವು
ಸ್ಟಾರ್.
ನೀವು ನಾವು ಸಣ್ಣರಿದ್ದಾಗ ಆಟ ಇದ್ವಿ ಒಂದು.
ಹೌದ್ರಿ, ನಾವು ನಿಮ್ ನೋಡೀನಿ ಬಸ್ಸಿನ ಮಾತಾಡ್ಸಕಂತ ಸುಮಾರು.
ನಾನೇ ಮಾತಾಡ್ಬೇಕಂದ್ರಿ.
ಅಡ್ಡ ಅಡ್ಡ ಹೆಸರು ತಾರ್ ಮಟ.
ಅಲ್ರಿ, ಪಾಟೀಲ್ ನಮ್ಮ
ಹಾಂ ಹಾಂ, ಹೊಸರು ಒಂದೇವ್ರು ಇರ್ತಾವ್ರಿ.
ಹಾ, ಮುತ್ತ ನಿಂದಾಗೇನ್ ಪೂರ.
ಹಾ.
ಅಂದ್ರೆ ಸ್ಟಾರ್ ಮಾಡ್ರಿ ತುಟ್ಟಿ ಹಚ್ಚಿರೋ ನಾವು.
ಹಾ,
ಹ್ಞೂ, ಗೊತ್ತಾಯ್ತು ಅದಕ್ಕೆ.
ಚೆನ್ನಯ್ಯ
ಹ್ಞೂ, ಅದೇ ಗೊತ್ತಾಯ್ತು ಗೊತ್ತಾಯ್ತು ಅವ್ರ ಜೋಡಿ ಹಚ್ಚಿ.
ತುಂಬಾ ತನ ಬಿಡಲ್ರಿ ಸದ್ಯಕ್ಕ. ನಾವು ಆ ಸೀಟ್ ಇಷ್ಟು ಯಾವಾಗಲೂ ಸಣ್ಣ ಇರೋದೇ ಇಲ್ಲ ಅಕ್ಕ.
ಹಾಂ.
ನಾವ್ ಸೊಲ್ಲಾಪುರ್ಗೆ ಹೋಗಾಗ ಬರೋಗ ನೋಡ್ತಿಲ್ಲ, ಬಿಜಾಪುರ್ ಬಸ್ ಭಾಳ ಗರ್ದಿ ವಜ್ಜಕ್ಕಿತ್ ನಮಗ್ ಸೀಟ್ ಹಿಡಿದು ಕುಂದ್ರಾಕ.
ಹೇಳ್ರಿ ರಮೇಶ್,
ಬಾಗೇವಾಡ್ಯಾಗ ಇಳಿದು ಹೋಗಿದ್ದೀವಿ ಒತ್ತಾಯ್ತೈತಿ.
ನಮಸ್ಕಾರ ಹೇಳ್ರಿ ಹೇಳಿ.
ಅಯ್ಯ ಬೇಡವಾ, ಮತ್ ನೀವ ಬರೋದಿರ್ರಿ ಇನ್ನೂ ನಾಲ್ಕು ದಿನದಾಗ.
ಹಾಂ, ತಾರೀಕು ಹೌದಲ್ಲ, ಜನವರಿ ಹನ್ನೆರಡು ಅದ ನಿಮ್ಮದು.
ಹಾ, ಕೂತಿ ನೋಡ್ರಿ, ಆಕೆ ಅಲ್ಲಿ ಕೂತಾಳ, ನಾವ್ ಇಲ್ಲಿ ಕೂತಿ.
ಒಂದು ಕೆಲಸ ಮಾಡ್ರಿ, ನನ್ನ ಅಕೌಂಟ್ಗೆ ಹಾಕ್ಬಿಡ್ರಿ.
ಇವ್ರೆಲ್ಲ ಕಲ್ಲಂಗಡಿ ಹಣ್ಣು ಎಂಜಾಯ್ ಮಾಡ್ಕೊಂಡ್ ತಿನ್ನಾಕತ್ತಾರ.
ಪಾರ್ಸಲ್ ನಂಬರ್ ಒಂದು ಹಾಕ್ಬಿಡ್ರಿ.
ಚೋಟಿನ ಕಾಣವಲ್ಲವ, ಕೆಟ್ಟ ಮಂಡಿಗಳ ಚೋಟಿ.
ಪಾರ್ಸಲ್ ನಂಬರ್ ಒಂದು ಅಕೌಂಟಿಗೆ ಅಕೌಂಟ್ಗೆ ಹಾಕ್ಬಿಡ್ರಿ.
ಎಮ್ಮಿ ಒಂದ್ರ ನಿಂದ್ರಕ ಜಾಗಿಲ್ಲ, ಕುಂದ್ರಕ್ ಸೀಟ್ ಸಿಕ್ಕಿಲ್ಲ.
ಪಾರ್ಸಲ್ ನಂಬರಾ ಅಲ್ಲಿ ಮನ್ಯಾಗ ಇದ್ರಿ ಮನ್ಯಾಗ ಆ ಬಾಣ್ಯಾಗ ಇರ್ತಲ್ಲ, ಬಾಣ್ಯಾಗ
ಒತ್ಕೊಂಡ್ ನಿಂತಿನಂದ್ರ ಒಂದ್ ಸೌಂಡ್ ಮಮ್ಮಿ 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 ಅಂತ. ಎಮ್ಮಿ ಮಾರಕಿನೆ.
ಹೊರಗದಿರ ಮನೆಗೆ ಹೋಗಿ ಹಾಕ್ರಿ. ಇಲ್ಲ ಹಾಂ,
ತಿಂತೇನ್ ಸಾವ್ಕಾಸ್ ತಿನ್. ಇವಾಗ ಆಕಿ ಬಾಗೇವಾಡಿಗೆ ಇಳ್ಕೊಂತಾಳ್ರಿ, ನಾವ್ ಆ ಕಡೆ ಮುಂದ್ ಬಿಜಾಪುರಕ್ಕೆ ಹೋಗಿ ಮತ್ ನಮ್ ಸೊಲ್ಲಾಪುರ್ ಬಸ್ ಹಿಡ್ದು ಹೋಗೋದು.
ಎಲ್ಲಿ ಕೇಳಿಲ್ಲ ಸರ್ ಏನು ಹನ್ನೆರಡು ಸಾವಿರ ಮೇಲಿಲ್ಲ,
ತಿಂತೇನ್ರಿ. ಸೀಟ್ ಖಾಲಿ ಅದ ನೋಡ್ರಿ.
ಇಪ್ಪತ್ತೊಂದು ಸಾವಿರ ಚಿಲ್ಲರೆ ಅದಾನ. ಇಪ್ಪತ್ತೊಂದು ಸಾವಿರ ಹಾಕ್ರಿ, ಉಳಿದು ಕೊಡಕಂತ ಹಾಕಿ ನಾವು ಕಿಸಿ ಇಟ್ಕೊಂಡು ಕೊಡ್ತಾನೆ ನಿಮಗೆ.
<laughs> ಸ್ನೇಹ, ಹಾ ಕುಂದರ್ ಇಬ್ರು.
ಇಪ್ಪತ್ತೊಂದು ಸಾವಿರ ಹಾಕ್ರಿ.
ಈ ಕಡೆ ಎಲ್ಲ ಆಧಾರ್ ಕಾರ್ಡ್ ಮ್ಯಾಗ ನೋಡ್ರಿ, ಫ್ರೀ ಫ್ರೀ ಟಿಕೆಟ್.
ನಾನು ನಂಬರ್ ನನ್ನ ಬಳಿ ಇದ್ರೆ ನೋಡ್ತೀನಿ, ಇಲ್ಲಾಂದ್ರೆ ಬಾಣ್ಯಾಗ ಹೊಡೆದು ಹಾಕ್ತೀನಿ.
ನಮ್ದೇನ್ ಫ್ರೀ ಟಿಕೆಟ್ ಇಲ್ಲ ಏನಿಲ್ಲ ನೋಡ್ರಿ. ನಾವು ಮಹಾರಾಷ್ಟ್ರ ಬಾಂಡ್ರಲ್ಲಿ ಹೋಗಿರ್ತೀವಿ.
ಅದೇ ವಾಟ್ಸಪ್ಗೆ ಮಾಡಿರಿ ನಂಬರ್.
ಇವರ ಬೇಷ್ ನೋಡ್ರಿ, ಫ್ರೀ ಟಿಕೆಟ್, ಫ್ರೀಯಾಗಿ ಹೋಗ್ತಾರ, ಫ್ರೀಯಾಗಿ ಬರ್ತಾರ, ಚಿಂತೆನೇ ಇಲ್ಲ.
ಹಾಂ,
ಅದು ಯಾವಾಗ ಬಂದಾಗತ್ತ ಗೊತ್ತಿಲ್ಲ, ಬಂದಾಗತ್ತನ ಎಲ್ಲಾ ಕಡೆ ಅಡ್ಡಾಡ್ಬೇಕು ನೋಡ್ರಿ.
ಫೋನ್ಪೇದಾಗ ಫೋನ್ಪೇದಾಗ ನಾರಾಯಣಪುರ ಬ್ಯಾಂಕಿಗೆ ಹೋಗ್ಬಿಡ್ತೇವೆ ನೋಡೋದು.
ಫ್ರೆಂಡ್ಸ್ ಊರಿಗೆ, ಫ್ಯಾಮಿಲಿ ಊರಿಗೆ, ಯಾರ್ಯಾರ ಊರುಗಳೆಲ್ಲ ಅದಾವ ಅವ್ರವ್ರ ಊರಿಗೆಲ್ಲ ಅಡ್ಡಾಡೋದು ಆರಾಮ್ಸೆ.
ನಾರಾಯಣಪುರ ಬ್ಯಾಂಕಿಗೆ ಹೋಗ್ಬಿಡ್ತೇವೆ ಫೋನ್ಪೇ ಮಾಡಿ. ಹಾಂ ಹಾಂ.
ಬಸ್ ಬಿಡ್ತ ನೋಡ್ರಿ. ಮೊದ್ಲಿನ್ಕಿನ ಇವಾಗ ಹೊರ್ಗಡೆ ಹೋದಾಗ ಪಬ್ಲಿಕ್ ಪ್ಲೇಸ್ ಒಳಗೆ ವೀಡಿಯೋ ಮಾಡೋದಕ್ಕೆ ಏನೋ ಒಂಥರ ಧೈರ್ಯ ಅನ್ನೋದು ಅನಿಸ್ತೈತ್ರಿ. ಅದ್ರಾಗ ತಂಗಿನೂ ಕೂಡ ಇದ್ಲಲ್ಲ, ಒಂದು ಇನ್ನಷ್ಟು ನಮ್ಗೆ ಸ್ಫೂರ್ತಿ ಅಂತ ಅನಿಸ್ತೈತಿ ನೋಡ್ರಿ. ಮೊದ್ಲಿನ ಥರ ಸ್ವಲ್ಪ ಭಯ ಭಯ ಅನ್ನೋದು, ಮತ್ತು ನಮ್ಮನ್ನು ಯಾರಾದರೂ ನೋಡ್ತಿರ್ತಾರೇನೋ, ಏನಾದರೂ ಅಂತಾರೇನೋ ಅನ್ನೋದು ಇವಾಗ ಸ್ವಲ್ಪ ಕಡಿಮೆ ಅಂತ ಅನ್ಸಕತ್ತೈತಿ. ಕಂಫರ್ಟಬಲ್ ಜಾಯ್ನ ಜಾಸ್ತಿ ಅನ್ನಂಗೆ ಅನ್ಸಕತ್ತೈತ್ರಿ. ಶಾರ್ಟ್ಸ್ಗೆ ನಾನು ಎರಡು ದಿನ ಆಯ್ತು ಈಗ ಹೇಳಕತ್ತೀನಿ, ಈ ಥರ ವಿಡಿಯೋಗಳ್ನ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ರೀ, ವಿಡಿಯೋ ಕ್ಲಿಪ್ಪಿಂಗ್ಸನ್ನು. ಆಮೇಲೆ ಏನೈತಿ ಅದಕ್ಕೆ ಸಾಂಗ್ ಕುಂಡ್ರಿಸಿ ನಾನು ಶಾರ್ಟ್ ಮಾಡಿ ಹಾಕ್ತೀನಿ ರೀ ಫ್ರೆಂಡ್ಸ. ಸುಮಾರು ಎಫರ್ಟ್ ಹಾಕ್ತಿರ್ತೀವಿ, ಬಟ್ ನಾವು ನಮ್ಮ ಸಂಬಂಧ ನಾವು ಕಷ್ಟಪಡ್ತಿರ್ತೀವಲ್ಲ, ಆದ್ರೆ ನಾವು ವಿಡಿಯೋ ಮಾಡ್ತೀವಿ, ಹಾಕ್ತೀವಂತಂದ್ರೆ ಅದ್ರೊಳಗೆ ನೋಡೋರಿಗೇನು ಅದು ಎಫರ್ಟ್ ಕಾಣಿಸ್ತಿರಂಗಿಲ್ಲ. ಬಟ್ ತೆರೆ ಮುಂದೆ ನೀವು ಎಷ್ಟು ನೋಡಿ ಎಂಜಾಯ್ ಮಾಡ್ತಿರಲ್ಲ, ಅದರಿಂದ ನಮ್ಗೆ ಅಷ್ಟೊಂದು ಎಫರ್ಟ್ ಕೂಡ ಇರ್ತೈತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ.
ಬರ್ರಿ ಫ್ರೆಂಡ್ಸ, ಈಗ ನಾವು ಬಿಜಾಪುರಕ್ಕೆ ಬಂದ್ವಿ ನೋಡ್ರಿ. ಕೈ ಕೊಡಪ್ಪ, ಕೈತಾ ಹಾಂ ನಡಿ. ಬಿಜಾಪುರ ಬಸ್ ಸ್ಟ್ಯಾಂಡ್ ನೋಡ್ರಿ, ಅದೊಂದು ಜನಪದ ಹಾಡು ಐತಿ ನೋಡ್ರಿ ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ಅಂತೇಳಿ.
ತಂಗಿ ಮತ್ತು ಮಕ್ಕಳು ಎಲ್ಲರೂ ಬಾಗೇವಾಡಿಗೆನೇ ಇಳ್ಕೊಂಬಿಡೋಣ, ಮತ್ತು ಇನ್ನೊಂದು ಬಸ್ಸಿಗೆ ಹತ್ತನ, ಇಲ್ಲಿ ಏನಾದರೂ ನಾಷ್ಟ ಅದೆಲ್ಲ ಮಾಡಿಕೊಂಡು ನೀವು ಮತ್ತು ಬಿಜಾಪುರ ಬಸ್ ಹತ್ತಕತ್ರಿ, ನಾವು ನಾಗೂರ್ಗೆ ಹೋಗ್ತೀವಿ ಅಂತ ಅನ್ನತ್ತಿದ್ರು. ಮತ್ತು ಅಲ್ಲಿಂದ ಹತ್ತಿ ಹಿಂದಗಡೆ ಬಸ್ಸುಗಳು ಭಾಳ ರಶ್ ಇರ್ತಾವೆ ರೀ. ಈಗ ಬರಾಗನೇ ಸೀಟ್ ಹೆಂಗೆ ಸಿಕ್ಕುವು, ಮತ್ತು ರಶ್ ಆಗ್ತದೆ, ಲಗೇಜ್ ಒಂದು ಅದಾವ, ಇಲ್ಲಿ ತಗೋ ಮತ್ತು ನೀನು ಬಂದ್ಬಿಡು ಬಿಜಾಪುರಕ್ಕೆ ಅಂತಂದ್ವಿ. ಹಂಗಾಗಿ ತಂಗಿ ಬಾಗೇವಾಡಿಗೆ ಇಳ್ಕೊಳ್ಳಿಲ್ಲ, ಡೈರೆಕ್ಟ್ ಬಿಜಾಪುರಕ್ಕೆ ನಮ್ಮ ಜೊತೆಗೇ ಬಂದ್ಲು. ಇನ್ನೂ ಭಾಳ ಖುಷಿ ಅಂತ ಅನ್ಸತ್ತಿತ್ತು. ಮಕ್ಕಳಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದ್ರು, ಬಿಜಾಪುರ ತನಕ ಎಲ್ಲರೂ ಮತ್ತೆ ಕೂಡಿ ಬರ್ತೀವಿ ಅಂತೇಳಿ. ಸೊ ಫೈನಲಿ ಇಲ್ಲೊಂದು ಹೋಟೆಲ್ ಐತ್ರಿ, ಮಸ್ತ್. ನಾವು ಸೊಲ್ಲಾಪುರ್ಲಿಂದ ಬರೋಗುವಾಗ ಹೋಗುವಾಗ ಇಲ್ಲೇ ನಾಷ್ಟ ಮಾಡಿ ಹೋಗುವಂಥದ್ದು ಬರುವಂಥದ್ದು. ಬರ್ರಿ ಇವಾಗ ಹೋಟೆಲ್ಗೆ ಹೋಗೋಣಂತ.
ಎಷ್ಟು ಭಾರಿ ಆತ್ಲ ಇವತ್ತ. ಅಯ್ಯೋ ಪಾಪ ಅವ್ರು ಎಲ್ಲಿ ಹೆಚ್ಚು ಹೋಗಲ್ಲ ಬರಲ್ಲ ಏನು ಮಾಡಲ್ರಿ. ಹಂಗಾಗಿ ಹುಡುಗರು ಒಂದ್ ಸೌನ್ ನಿಮ್ಮ ಪಾಪಾಜಿ ಬೈತಾರ, ನಿಮ್ಮ ಮಮ್ಮಿಗೆ ಯಾರು ಬೈತಾರಂದ್ರ ನೀವ ಹೇಳ್ಬೇಕು ನೋಡು. ಕ್ಯಾಮರಾ ಸರಿ ಯಾಕ ಬರೋಲ್ತ್ರಿ ನಮ್ದು. ಅಲ್ಲಿ ಅವ್ರ ಬಾಗೇವಾಡಿಗೆ ಇಳಿತಿದ್ರು, ಇವರೆಲ್ಲರೂ ಬಿಜಾಪುರಕ್ಕೆ ಹೋಗಿ ಮಮ್ಮಿ ಏನ್ರ ತಿನ್ನಮ್ಮ ಅಂದ್ರು. ಅದಕ್ಕಿಂತ ಮುಂಚೆಕ ಬಾಗೇವಾಡ್ಯಾಗ ತಿಂದು ಹೋಗಮ್ಮ ಅಂತಂದ್ರು. ನಾವೇನೈತಿ ಇದು ಏನಂದ್ರ ಹೆಂಗನ ಫ್ರೀ ಬಸ್ ಐತಿ ಬರ್ರಿ. ಇವರಿಗೆ ಪೂರಿ ಆರ್ಡ್ರ್ ಮಾಡೀವ್ರಿ. ಅವ್ರು ರಿಟರ್ನ್ ಮತ್ತೆ ಬಾಗೇವಾಡಿ ಬಸ್ ಹತ್ತಿ ಹೋತಾರ. ಏನೋ ಒಂಥರ ಖುಷಿ ಅಂತ ಅನಿಸ್ತೈತಿ ಎಲ್ಲ ಮಕ್ಳಿಗೂ ಒಟ್ಟಿಗೆ ತಿಂದ್ರ ಅದಕ್ಕಂತೇಳಿ. ಮತ್ತು ಸುಮ್ಮನೆ ಬಾಗೇವಾಡಿಗೆ ಇಳೋದು ಲೇಟ್ ಆಗೋದು ನಮಗೆ, ಮುಂದೆ ಬಸ್ ಏರಕ ಇಳಕ ಗದ್ಲ. ಇವನಿಗೆ ಯಾಕೋ ಒಂದು ಸ್ವಲ್ಪ ತಲೆ ನುಸ್ತಕತ್ತದ ಅನ್ನತಾನ್ರಿ ಪಿಲ್ಲು, ಸುಸ್ತದಂಗೆ ಆಗೈತೆ ಅವನಿಗನ. ಇವ್ರಿಬ್ರು ಶೇರ್ ಮಾಡತ್ತಾರ ನೋಡ್ರಿ ಪೂರಿನ. ಏ ಇಬ್ರು ತಗೋರಿ, ನಾವು ಮ ಏ ತಗೋರಿಲ್ಲ ತಿನ್ರಿ. ದೋಸೆ ಬೇಕಾ? ದೋಸೆ ದೋಸೆ ಬರ್ತದೆ ಅಂತ ತಿನ್ರಿ. ನಿನಗೇನು ಬೇಕಪ್ಪ? ಮಸಾಲೆ ದೋಸೆ ತಿತ್ತಿ, ದೋಸೆ ತಿತ್ತಿ, ಮತ್ತೇನು ಬೇಕು? ಐಸ್ ಕ್ರೀಮಾ? ನೋಡಲ್ಲಿ. ಆ ಊಟ ಅಂದ್ರೆ ಒಲ್ಲೆ, ಐಸ್ ಕ್ರೀಮ್ ಅಂದ್ರೆ ಬೇಕಂತ. ಐಸ್ ಕ್ರೀಮ್ ತಿನ್ನಕತ್ತಿ ಇಲ್ಲ ಹುಡ್ಗ? ಇಲ್ಲಿ ಐಸ್ ಕ್ರೀಮ್ ತಿನ್ನಕತ್ತಿ, ಮೊದಲು ಏನಾರ ಊಟ ಮಾಡು ಆಪು. ಆ, ನಾವು ಇವಾಗ ಏನಾರ ತಿಂತೀವಿ ನೋಡ್ರಿ, ತಿಂಡಿ ಮಾಡ್ತೀವಿ. ಭಾಳ ಖುಷಿ ಅನ್ಸಾಕತ್ ಬಿಟ್ಟೈತಿ.
ಒಳ್ಳೆ ಬಂದ್ ಮತ್ತೆ ಒಳ್ಳೆ ಹೋದ ವಿಡಿಯೋದಾಗು ನಮಗೂ ಒಂದು ಮೆಮೊರಿ ಉಳ್ಕೊಂತೈತ್ರಿ ಅದಕ್ಕಂತೇಳಿ. ಮತ್ತ ಡೈರೆಕ್ಟ್ ಆಗಿ ಬಿಜಾಪುರಕ್ಕೆ ಬಂದೀವಿ ನೋಡ್ರಿ. ನೋಡ್ರಿ ನೀವು ಚಪಾತಿ ಇದೊಂದು ಮೆಮೊರಿ ಫುಲ್ ಖುಷಿ ಕೊಡ್ತೈತಿ. ಒಳ್ಳೆ ವಿಡಿಯೋ ನೋಡತ್ನಾಗೂ ಅವ್ರಿಗೂ ಫುಲ್ ಖುಷಿ ಅಂತ ಅನಸ್ತೈತಿ. ಅದಕ್ಕಂತೇಳಿ ಫುಲ್ ಗದ್ಲ ಐತ್ರಿ ಫ್ರೆಂಡ್ಸ. ಹೋಟೆಲ್ ಎಲ್ಲ ಫುಲ್ ಗರ್ದಿ ಐತಿ. ಹಾ, ನಿನಗೂ ಮಸಾಲೆ ದೋಸೆ ಬೇಕನ? ತಗೊಂಬಿಡು ಮತ್ತ. ಅವ್ರಷ್ಟು ತಿನ್ನಲ್ಲ, ಕೈ ಹಾಕ್ರಿ ಅದ್ರಾಗೆ. ಮನ್ಯಾಗ ತಿನ್ನು ಅಂದ್ರ ಹೋಗಲ್ಲ ಇವ್ರೀಗ. ಇಲ್ಲಿ ನೋಡ್ರಿ ಹೋಟೆಲ್ದಾಗ ಅಂದ್ರ ಹೆಂಗ್ ಹೊಂಟೈತಿ. ಶಯತ್ಯಾ ಶಯತ್ಯಾ ನೋಡ್ರಿ ಚಪಾತಿ. ಮತ್ ಬೇಕಂದ್ರ ಬೇರೆ ಏನಾದ್ರು ತರಿಸ್ ಕೊಡಿಸ್ತೀನಿ ರೀ. ಎರಡು ಪೂರಿ ಎರಡು ಮಸಾಲೆ ದೋಸೆ ತಗೊಂಡಿ ನೋಡ್ರಿ. ಒಮ್ಮೆ ತರ್ಸಿದ್ರೆ ಸುಮ್ಮನೆ ತಿನ್ಲಿಕ್ಕೆ ಇದಾಗುತ್ತಂತೇಳಿ ಹೆಂಗೆ ಹೆಂಗೆ ತಿಂತಾರ ಹಂಗಂಗೆ ತೊಗೊಂಡ್ರ ಆಯ್ತು. ಆಕಿನ ಪೂರಿ ಆಯ್ತು ನೋಡ್ರಿ. ದೋಸೆ ತಿನ್ನೋ ಸ್ನೇಹ ನೀನು. ಯಾಕ ಒಲ್ಲೆ ಅನ್ನತಾನ್ರಿ ಪಿಲ್ಲು, ಮತ್ತು ಅವನಿಗೇನ್ರ ಬೇರೆ ಕೊಡಿಸ್ತೀನಿ. ದೋಸೆ ತಿನ್ನನ್ ಬರ್ರಿ. ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ಸ್ಪೆಷಲ್ ನೋಡ್ರಿ. ಬಟ್ ನಾವು ಸಣ್ಣವರಿದ್ದಾಗಿಂದ ಟೇಸ್ಟ್ ಈಗ ಇಲ್ಲ ಅನ್ಸತ್ತದ. ಬಟ್ ಸೋಲಾಪುರ ಕಂಪೇರ್ ಮಾಡಿದ್ರೆ ಬಿಜಾಪುರ ಮಸಾಲೆ ದೋಸೆ ಸೂಪರ್.
ನಾಷ್ಟ ಅದೆಲ್ಲ ಮಾಡ್ದಾದ್ಮ್ಯಾಗ ಬಿಲ್ ಪೇ ಮಾಡ್ದೀನಿ ರೀ. ಪಿಲ್ಲುಗಂತೂ ಏನೂ ಒಲ್ಲೆ ಅಂತ ಅನ್ನತ್ತಿದ್ನ, ಅವನಿಗೆ ಯಾಕೋ ಊರಿಗೆ ಬಂದಂಗೆ ಕಾಣ್ಸಕತ್ತಿದ್ದು, ಮೈ ಬೆಚ್ಚಗಾಗಿತ್ತು, ಕಣ್ಣು ಕೂಡ ಒಂಥರ ಇದು ಮಾಡತ್ತಿದ್ನವ, ಏನೂ ತಿನ್ನಲಿಲ್ಲ ಉಣ್ಲಿಲ್ಲ. ಐಸ್ ಕ್ರೀಮ ಕೂಲ್ ಡ್ರಿಂಕ್ಸ ಇಂಥದ್ದು ಏನಾದರೂ ಕುಡಿತಿ ತಿಂತೇನಂದ್ರೆ ಹ್ಞೂ ಅನ್ನಕತ್ತಿದ್ದ. ಯಾವುದೇ ಮಕ್ಕಳಾಗಲಿ ಚಾಕ್ಲೇಟ್ ಐಸ್ ಕ್ರೀಮ ಒಲ್ಲೆ ಅಂತ ಅನ್ನೋದನೇ ಇಲ್ಲ. ಮತ್ತು ಹಂಗೇಲೆ ಮತ್ತು ತಂಗಿ ಕೈ ರೊಕ್ಕ ಕೊಟ್ಟನೆ, ಆಕೆ ಏನೈತಿ ಒಂದು ಮ್ಯಾಂಗೋ ಬಾಟ್ಲಿ ಮತ್ತು ಒಂದು ನೀರಿನ ಬಾಟ್ಲಿ ನಾನೆಲ್ಲ ಮೂಡ್ರು ಕರ್ಕೊಂಡು ಬ್ಯಾಗ್ ತೊಗೊಂಡು ನಿಂತಿದ್ನೆ. ಫುಲ್ ಆ್ಯಕ್ಟಿವ್ ಅದಾಳ್ರಿ ತಂಗಿ, ಗಸ ಗಸ ಅಡ್ಡಾಡ್ತಾಳೆ ಓಡಾಡ್ತಾಳೆ ಬರ್ತಾಳೆ. ಹಂಗಾಗಿ ಮತ್ತು ಉಳ್ದಂಥ ದುಡ್ಡು ಮತ್ತು ನೀರಿನ ಬಾಟ್ಲಿ ಅದನ್ನೆಲ್ಲ ಒಳ್ಳೆ ನನ್ನ ಕೈಯಾಗ ಕೊಡಾಕತ್ತಿದ್ಲು. ಇನ್ನೊಂದು ಬ್ಯಾಗ್ ಅಲ್ಲಿತ್ತು ನೋಡ್ರಿ. ಮತ್ತು ಸಿಂಧು ಆಂಟಿ ಯಾರ ಬ್ಯಾಗ್ ಒಯ್ತಾರೆ ನಿಂದ್ರ ಅಂತೇಳಿ ಮತ್ತು ಬ್ಯಾಗ್ ಬಲ್ಲು ನಿಂದ್ರಾಕತ್ತಿದ್ಲು, ಟಾಟಾನು ಮಾಡತ್ತಿದ್ಲು. ಮತ್ತು ಇನ್ನೂ ಜೀವ ಸಮಾಧಾನನೇ ಇಲ್ಲ ಅನ್ನಂಗೆ ಆಕತ್ ಬಿಟ್ಟಿತ್ತು ನೋಡ್ರಿ. ನೀರಿನ ಬಾಟ್ಲಿ ಉಳ್ದಂಥ ದುಡ್ಡು ಮ್ಯಾಂಗೋ ರ ಪಿಲ್ಲುಗೋಸ್ಕರ ಅಂತೇಳಿ ಮತ್ತು ತಂಗಿ ತೊಗೊಂಬಂದ್ಲು. ನಾನು ಮಕ್ಳು ಕರ್ಕೊಂಡು ನಿಂತಿದ್ನಂತ ಹೇಳಿದ್ನೆ. ಬರ್ರಿಯಪ್ಪ ಆಯ್ತು, ಇವಾಗ ನಾವು ಹಳೆ ಬಸ್ ಸ್ಟ್ಯಾಂಡಿಂದ ಹೊಸ ಬಸ್ ಸ್ಟ್ಯಾಂಡಿಗೆ ಹೊಂಟಿವಿ ಸಿಟಿ ಬಸ್ನ್ಯಾಗ.
ನೋಡ್ರಿ ನಾವು ಹಳೆ ಬಸ್ ಸ್ಟ್ಯಾಂಡಿಂದ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಸಿಟಿ ಬಸ್ಸಿಗೆ ಇದೇ ಫಸ್ಟ್ ಟೈಮ್ ಸಿಟಿ ಬಸ್ಸಿಗೆ ಬಂದಿದ್ದು ನಾವು. ನಮ್ಮ ತಂಗಿ ಹತ್ತಿಸಿದಳ್ರಿ, ಆಕಿ ಗೊತ್ತಿತ್ತಂತ ಸಿಟಿ ಬಸ್ ಇರ್ತಾವ, ರಿಕ್ಷಾ ಮಾಡ್ಕೊಂಡು ಹೋದ್ರೆ ಮತ್ತೆ ಕಂಡಪಟ್ಟು ರೊಕ್ಕ ಆಗ್ತಿ ಅಂತೇಳಿ. ಈಗ ಹೊಸ ಬಸ್ ಸ್ಟ್ಯಾಂಡ್ಗೆ ಹೋಗಿ ಸೊಲ್ಲಾಪುರ ಬಸ್ ಹಿಡಿಬೇಕು ನೋಡ್ರಿ. ಇವ ಯಾಕ ಸ್ವಲ್ಪ ಸುಸ್ತಾಗಿ ಕುಂಡ್ರಾತನ.
ನಡಿ ಹೋಗೋಣ ಬರ್ರಿ. ನೀವೆಲ್ಲ ಲಗೇಜ್ ತಗೊಂಡು ಹೋಗ್ಬೇಕು ನೋಡ್ರಿ.
ಇವಾಗ ನೋಡ್ರಿ ನಾವು ಸೊಲ್ಲಾಪುರ ಬಸ್ಸಿಗೆ ಕುಂತ್ವಿ. ಕಂಡಪಟ್ಟಿ ರಶ್ ಇದ್ದವು ರೀ ಬಸ್ಗಳು. ಹಾಗಾಗಿ ಮತ್ತು ಎರಡು ಬಸ್ ಬಿಟ್ವಿ ನಾವು. ತೊಗೊಂಡು ಲಗೇಜ್ ತೊಗೊಂಡು ಮಕ್ಕಳು ತೊಗೊಂಡು ಇರೋದು ಇಳೋದು ಆಗಂಗಿಲ್ಲ ಅಂತೇಳಿ. ಯಜಮಾನ್ರಿದ್ರೆ ಏನು ಅನ್ನಿಸ್ತಿದ್ದಿಲ್ಲ. ಸೊ ಅವ್ರು ಅಂತಿರ್ತಾರೆ, ನೀವು ಒಬ್ಬಾಕೆ ಹೋಗು, ನಾ ಅಂತಿರ್ತೀನಲ್ಲ ಒಮ್ಮೊಮ್ಮೆ, ನಾ ಒಬ್ಬಾಕಿನ ಬಿಡಲ್ಲ ಮಾಡಲ್ಲ ನೀನು ಹಂಗೆ ಹಿಂಗೆ ಅಂತೇಳಿ ಕೇಸಿ, ನನಗೇನು ಗೊತ್ತಿಲ್ಲ, ನಾನು ಓದಿಲ್ಲ ಬರ್ದಿಲ್ಲ ಅಂತೇಳಿ, ನೀವು ಹೋಗು ಒಬ್ಬಾಕಿನ ಹೋಗು ಬಾ ನಿಂಗೆ ತೀರ್ತದ ಅಂತ ಕೇಸ್ ಅಂತಿದ್ರು ಅವ್ರು. ಒಂದು ಸರಿ ಎರಡು ಸರಿ ಕಷ್ಟ ಅನಿಸ್ಬೋಡ್ದು, ರೂಢಿ ಆದಂಗೆಲ್ಲ ಮತ್ತು ನಾವು ಡೇರಿಂಗ್ ಮಾಡಿ ಹೋಗೋದು ಬರೋದು ಆಗ್ತದೆ. ಯಾಕೋ ಪಿಲ್ಲು ಮತ್ತು ಸ್ವಲ್ಪ ಸೊಗಸಿಲ್ಲಾರ್ದಂಗೆ ಆಯ್ತು ರೀ.
ಹ್ಮ್ ಇಲ್ಲ ನೋಡಮ್ಮ. ಸೊ ಇವಾಗ ಸೊಲ್ಲಾಪುರಕ್ಕಂತೂ ಬಂದೀವಿ ನೋಡ್ರಿ. ಯಜಮಾನ್ರಿಗೆ ಫೋನ್ ಮಾಡೀನಿ, ಬಸ್ ಸ್ಟ್ಯಾಂಡಿಗೆ ಬರ್ತೀನಿ ಅಂತ ಹೇಳ್ಯಾರ. ಹೋಗ್ಬೇಕು ನೋಡ್ರಿ. ಆಲ್ರೆಡಿ ಸಾತ್ ಸಾತ್ ರಸ್ತಾ ಅಂತ ಐತಿ ಸೊಲ್ಲಾಪುರದಾಗ. ರೀಚ್ ಮಾಡಿ ಮತ್ತೆ ಮುಂದೆ ಹೊರಟಿವಿ. ಯಾಕೋ ಇವನು ಸ್ವಲ್ಪ ತ್ರಾಸ್ ಮಾಡ್ಕೊಳತಾನ್ರಿ ಪಿಲ್ಲು. ಅಚಾನಕ್ ಆಗಿ ನೋಡ್ರಿ ಗಾಡ್ಯಾಗ ಕುಂತಾಗ ಒಮ್ಮೆ ಯಾಕೋ ತಲೆ ನುಸಕತ್ತದ ಅಂತೇಳಿ ಮತ್ತೆ ಯಾಕೋ ಸ್ವಲ್ಪ ಅವನಿಗೆ ಹೊಟ್ಟೆ ಕಡಿಯಾಕತ್ತದ ಅಂತ ಹೇಳಕತ್ತಾನ. ನೋಡ್ಬೇಕು, ಪಾಪ ಬರ್ತಾರ ಸುಮ್ ಮನೆಗೆ ಹೋಗೋಣ ಬರ್ರಪ್ಪ. ಇನ್ ಮ್ಯಾಗ ಮತ್ತ ಸೊಲ್ಲಾಪುರ ಲಾಗಳು ಬರ್ತಾವ ನೋಡ್ರಿ. ಹುಡುಗರು ಇಲ್ಲಿಂದ ಅಲ್ಲಿಗೆ ಹೋಗಿ ಎಷ್ಟು ಖುಷಿಯಿಂದ ಹೋಗ್ತಾರ, ಅಲ್ಲಿಂದ ಇಲ್ಲಿ ಬರಾಗ ನೋಡ್ರಿ ಮಾರಿ ಸಪ್ಪಗ ಮಾಡಿ ಇದು ಮಾಡ್ತಾರ. ಯಾಕಪ್ಪು ಹ ಯಾಕ ನಡಿ ಪಪ್ಪ ಬಂದ್ರು.
बस
ಬಂದ್ರು ನೋಡ್ರಿ ಯಜಮಾನ್ರಿ ಗಾಡಿ ತಗೊಂಡು ಬಸ್ ಸ್ಟ್ಯಾಂಡಿಗೆ.
का पोट दुखालाय का बरं? का बरं उरी बंद नाही का?
ಹ್ಞೂ ಉರಿ ಬಂದಾವ ಗಾಡ್ಯಾಗ ಒಮ್ಮೆ ಅಚಾನಕ್ಕೆ.
का पोट का दुखालाय?
ಮುಂಜಾನೆ ಸುಟ್ಟು ಚಂದ ಆಡೇನ, ಊರ್ ಬಿಟ್ಟು ಬರಕ್ ಒಲ್ಲ ಅನ್ಸಿತ್ತ ಅವನಿಗ. ನಡ್ರಿ.
बस बस, चल चल.
ಇದು ಬ್ಯಾಗ.
ए मग ते ती एक बॅग आहे.
ಹಾ
ते दे पिल्ल्याला. तिथं जाताना गोळ्या घेऊन जाऊ म्हणा आपण.
ನಡ್ರಿ ಹೋಗೋಣ ಮನೆಗೆ ಸದ್ಯಕ್ಕೆ.
हे घे.
ಪಿಲ್ಲುಗ ಐಸ್ ಕ್ರೀಮ್ ಬೇಕಂತ್ರಿ ಸ್ನೇಹ. ಈಗ ಐಸ್ ಕ್ರೀಮ್ ತಗೊಳಕ್ ಹೊಂಟಾವ ನೋಡ್ರಿ. ಹತ್ತು ರೂಪಾಯ್ದ ಮೂರು ಐಸ್ ಕ್ರೀಮ. ಏನ್ ಕೇಳ್ತಾಳ ಏನ್ ಬಿಡ್ತಾಳ. ಸಣ್ಣ ಮಕ್ಳು ಹಿಂಗ ಏನ್ರ ತರ್ತಾರ ಮಾಡ್ತಾರ, ಮುಂದರ್ದಂದ್ರ ಖುಷಿ ಆಗತ್ ನೋಡಾಕ. ಇದು ಒಂದು ಫೇಮಸ್ ಬೇಕ್ರಿ ಅಂತಾನೆ ಹೇಳ್ಬೋದು ನೋಡ್ರಿ. ಬೇಕ್ರಿ ಅನ್ನೋದಕ್ಕಿನ್ನ ಏನಂತಾರೆ, ಆ ಎಲ್ಲ ಸಿಗ್ತಾವ್ರಿ ಇಲ್ಲಿ.
आपलं हे द्या ते व्हॅनिला आईस्क्रीम द्या तीन दहावाले.
ಪಿಲ್ಲು ಚಾಲು ಝಾಲ ಹಾ ಬಂಗಾರ ಸೊಲ್ಲಾಪುರ್ ಬರ್ ನಾನು ಚಾಲೂ ಆಯ್ತು.
ಅಲ್ಲಿ ಉಣೋದ್ ಬೇಕಿಲ್ಲ, ತಿನ್ನೋದ್ ಬೇಕಿಲ್ಲ, ಆಡೋದೇ ಆಡೋದೇ ಆಡೋದೇ. ಬಡ್ದು ಬಡ್ದು ಮನ್ಯಾಗ ಕುಂಡ್ರಸ್ತಿದ್ರು ಬರ್ರಿ ಉಣ್ಣಕಂತೇಳಿ. ಇಲ್ಲಿಗೆ ಬರ್ನ ಒಂದು ಒಂದು ಚಾಲೂ ಆತಾವ ಈಗ. ಅದ್ರ ಓದ್ ಓದಲ್ ಬಂದಲ್ಲಿ ಹೆಚ್ಚು ಕಿರಿಕಿರಿ ಮಾಡಲ್ರಿ ಮಗ.
ಓಕೆ ಫ್ರೆಂಡ್ಸ, ನೋಡಿದ್ರಲ್ಲ ಇಷ್ಟು ದಿನದ ವೀಡಿಯೋಗಳು ಭಾಳ ಖುಷಿ ಕೊಟ್ಟಿದ್ದಾವೆ ನಿಮ್ಗೆ. ಮತ್ತು ಇವಾಗ ನೋಡ್ರಿ, ನಮ್ಮ ಲೈಫ, ನಮ್ಮ ಜೀವನ, ನಮ್ಮ ಕುಟುಂಬ ಅಂತೇಳಿ ಸೊಲ್ಲಾಪುರದೊಳಗೆ ಇದೇ ವ್ಲಾಗ್ಗಳು ಬರ್ತಾವ. ಇದಕ್ಕೂ ಇಲ್ಲಿ ವ್ಲಾಗಿಗೂ ಎಲ್ಲರೂ ನೋಡಿ ಸಪೋರ್ಟ್ ಮಾಡ್ತೀರೇನೋ ಒಂದು ಭರವಸೆ ಒಳಗನೆ ಅದೇನಿ. ಇಷ್ಟೊತ್ತನ ವಿಡಿಯೋ ನೋಡಿದವ್ರಿಗೆ ಎಲ್ಲರಿಗೂ ಕೂಡ thank you so much. ಮತ್ತೆ ಸಿಗೋಣ, ಎಲ್ರಿಗೂ ಬಾಯ್.